ಕರ್ನಾಟಕಕ್ಕೆ 50ರ ಸುವರ್ಣ ಸಂಭ್ರಮದ ಅಂಗವಾಗಿ-2023 ಕಲಬುರಗಿ ಜಿಲ್ಲಾಡಳಿತ ಭವನದಿಂದ ಬೆಂಗಳೂರು ವಿಧಾನಸೌಧದವರೆಗೆ ಕನ್ನಡ ನಾಡು ನುಡಿಯ ವಿಶಿಷ್ಟ ಜಾಗೃತಿಗಾಗಿ ವಿಶೇಷ ಬೈಕ್ ಸಾಹಸ ಕ್ರೀಡೆ. ಈ ಬೈಕ್ಗೆ ಹ್ಯಾಂಡಲ್ ಇಲ್ಲ. ಕಲಬುರಗಿಯಿಂದ ಬೆಂಗಳೂರುವರೆಗೆ 860 ಕಿಲೋಮೀಟರ್ ಹ್ಯಾಂಡಲ್ ಇಲ್ಲದ ಬೈಕನ್ನು ಓಡಿಸಿ ವಿಶೇಷ ಬೈಕ್ ಸಾಹಸ ಕ್ರೀಡೆಯ ಮೂಲಕ ಕನ್ನಡ ನಾಡು ನುಡಿಗೆ ವಿಶಿಷ್ಟ ಜಾಗೃತಿ ಅಭಿಯಾನ. ಕನ್ನಡ ನಾಡು ನುಡಿಯ ವಿಶಿಷ್ಟ ಜಾಗೃತಿಗಾಗಿ ವಿಶೇಷ ಬೈಕ್ ಸಾಹಸ ಕ್ರೀಡೆಯ ಮೂಲಕ ಹ್ಯಾಂಡಲ್ ಇಲ್ಲದ ಬೈಕ್ ಮೇಲೆ ಬರ್ತಾರೆ ಇಳಕಲ್ ಬೈಕ್ ಸಾಹಸಿ ಈರಣ್ಣ ಜಿ ಕುಂದರ್ಗಿ ಮಠ್. ಕರ್ನಾಟಕಕ್ಕೆ 50ರ ಸುವರ್ಣ ಸಂಭ್ರಮ ಮಹೋತ್ಸವ ಹಾಗೂ 68ನೆಯ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಕಲಬುರಗಿ ಜಿಲ್ಲಾಡಳಿತ ಭವನದಿಂದ ವಿಶೇಷ ಬೈಕ್ ಸಾಹಸ ಕ್ರೀಡೆಯನ್ನ ಹಮ್ಮಿಕೊಂಡಿದ್ದು, ಕನ್ನಡ ನಾಡು ನುಡಿ ವಿಶಿಷ್ಟ ಜಾಗೃತಿಯನ್ನ ಮೂಡಿಸುವ ಸಲುವಾಗಿ ಸುಮಾರು 860 ಕಿಲೋಮೀಟರ್ ದೂರದ ಬೆಂಗಳೂರುವರೆಗೆ ನಾಡು ನುಡಿಗೆ ಜಾಗೃತಿಯನ್ನ ಮೂಡಿಸಲು ಹ್ಯಾಂಡಲ್ ಇಲ್ಲದ ಬೈಕನ್ನ ಓಡಿಸುತ್ತಾ ಕಲಬುರಗಿಯಿಂದ ಜೀವರ್ಗಿ, ಶಹಾಪುರ, ಸುರಪುರ, ಲಿಂಗಸುಗೂರು, ಮಸ್ಕಿ, ಸಿಂಧನೂರು, ಕಾರಟಗಿ, ಗಂಗಾವತಿ, ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹರಿಹರ, ಹೊನ್ನಳ್ಳಿ, ಶಿವಮೊಗ್ಗ, ಭದ್ರಾವತಿ, ತರೀಕೆರೆ, ಕಡೂರು, ಅರಸೀಕೆರೆ, ತಿಪಟೂರು, ತುಮಕೂರು ಮಾರ್ಗವಾಗಿ ಬೆಂಗಳೂರುವರೆಗೆ ವಿಧಾನಸೌಧದವರೆಗೆ ಸುಮಾರು 860 ಕಿಲೋಮೀಟರ್ ಕ್ರಮಿಸಿ ಕನ್ನಡ ನಾಡು ನುಡಿಗೆ ಜಾಗೃತಿಯನ್ನ ಮೂಡಿಸುವತ್ತ KA 29 handle ಇಲ್ಲದ ಬೈಕ್ ಮೇಲೆ ಕನ್ನಡ ಧ್ವಜವನ್ನ ಹಿಡಿದುಕೊಂಡು ಬರಲಿದ್ದಾರೆ. ಈಗಾಗಲೇ ದೇಶದಲ್ಲಿ ಪ್ರಥಮ ಬಾರಿ ಬಾಗಲಕೋಟೆಯಿಂದ 600 ಕಿಲೋಮೀಟರ್ ಹ್ಯಾಂಡಲ್ ಇಲ್ಲದ ಬೈಕನ್ನ 2 ಬಾರಿ ದೇಶದ ವಿಶಿಷ್ಟ ರಾಷ್ಟ್ರ ಮಟ್ಟದ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಹಾಗೂ ಲಿಮ್ಕಾ ಬುಕ್ ಆಫ್ ದಾಖಲೆ ಮಾಡಿದ ರಾಷ್ಟ್ರದ ಪ್ರಥಮ ಸಾಧಕ ನಮ್ಮ ಕನ್ನಡಿಗ, ಬಾಗಲಕೋಟೆ ಜಿಲ್ಲೆಯ ಇಳಕಲ್ ನಗರದ ಬೈಕ್ ಸಾಹಸ ಕ್ರೀಡಾಪಟು ಈರಣ್ಣ ಜಿ ಕುಂದರ್ಗಿಮಠ್. ಕರ್ನಾಟಕಕ್ಕೆ 50ರ ಸ್ವರ್ಣ ಸಂಭ್ರಮ ಮಹೋತ್ಸವದ 2023ರ ವಿಶೇಷ ವರ್ಷಕ್ಕಾಗಿ ಕನ್ನಡ ನಾಡು ನುಡಿಯ ಜನಜಾಗೃತಿಗಾಗಿ ಓಡಿಸುವ ಹ್ಯಾಂಡಲ್ ಇಲ್ಲದ ಈ ಬೈಕ್ ವಿಭಿನ್ನವಾಗಿದೆ. ಸುಮಾರು 860 ಕಿಲೋಮೀಟರ್ ದೂರದ ಬೆಂಗಳೂರನ್ನ ತಲುಪಲಿರುವ KA 29 R 6006 ಹ್ಯಾಂಡಲ್ ಇಲ್ಲದ ಈ ವಿಶೇಷ ಬೈಕ್ ಗಂಟೆಗೆ 40ರಿಂದ 50, 60 ಕಿಲೋಮೀಟರ್ ಕ್ರಮಿಸಲಿದೆ. ಮಾರ್ಗ ಮಧ್ಯದಲ್ಲಿ ಬರುವ ಎಲ್ಲ ಊರುಗಳಲ್ಲಿ ಹಿರಿಯರು, ತಾಯಂದಿರು, ಯುವಕರು, ಸಂಘ ಸಂಸ್ಥೆಗಳು, ಕನ್ನಡಾಭಿಮಾನಿಗಳು ಪ್ರೋತ್ಸಾಹಿಸಿ, ಹರಸಿ ಶುಭ ಹಾರೈಸಬೇಕು ಎಂದು ವಿನಂತಿಸಿಕೊಂಡಿದ್ದಾರೆ. ಬೈಕ್ ಸಾಹಸ ಕ್ರೀಡಾಪಟು, ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಹಾಗೂ ಲಿಮ್ಕಾ ದಾಖಲೆ ಸಾಹಸಿ ಈರಣ್ಣ ಜಿ ಕುಂದರ್ಗಿ ಮಠ್, ಇಳಕಲ್.
2023 ನಮ್ಮ ರಾಜ್ಯಕ್ಕೆ ಒಂದು ವಿಶೇಷವಾದ ಒಂದು ವರ್ಷ. ಕರ್ನಾಟಕಕ್ಕೆ 50ರ ಸುವರ್ಣ ಸಂಭ್ರಮದ ಒಂದು ಮಹೋತ್ಸವ ಸಂಭ್ರಮ. ಆ ಒಂದು ಕರ್ನಾಟಕಕ್ಕೆ ಸುವರ್ಣ ಸಂಭ್ರಮದ ಮಹೋತ್ಸವದ ಅಂಗವಾಗಿ ಒಂದು ಕನ್ನಡ ನಾಡು ನುಡಿ ವಿಶಿಷ್ಟ ಜಾಗೃತಿಗಾಗಿ ಒಂದು ವಿಶೇಷ ಬೈಕ್ ಸಾಹಸ ಕ್ರೀಡೆಯನ್ನು ಹಮ್ಮಿಕೋಬೇಕು ಅಂತ ತಿಳ್ಕೊಂಡು ಒಂದು ವಿಚಾರವನ್ನು ಮಾಡಿದ್ದೆ. ಅದರ ಪ್ರಕಾರ ನಾನು 2023ರ ಕರ್ನಾಟಕರ ಸುವರ್ಣ ಸಂಭ್ರಮದ ಒಂದು ಅಂಗವಾಗಿ ಕನ್ನಡ ನಾಡು ನುಡಿ ವಿಶಿಷ್ಟ ಜಾಗೃತಿಗಾಗಿ ವಿಶೇಷ ಬೈಕ್ ಸಾಹಸ ಕ್ರೀಡೆಯನ್ನು ಹಮ್ಮಿಕೊಂಡು ಕಲಬುರಗಿಯಿಂದ ಬೆಂಗಳೂರಿನವರೆಗೆ ಸುಮಾರು 860 ಕಿಲೋಮೀಟರ್ಗಳನ್ನು ಹ್ಯಾಂಡಲ್ ಇಲ್ಲದ ಬೈಕನ್ನು ಓಡಿಸಿ ನಾಡು ನುಡಿಗೆ ಒಂದು ವಿಶಿಷ್ಟ ಜಾಗೃತಿಯನ್ನು ಮೂಡಿಸಬೇಕಂತಂದು ಈಗ ಕಲಬುರಗಿಯಿಂದ ಶಾಪೂರ್, ಸುರ್ಪೂರ್, ಸಿಂಧನೂರು ಮುಖಾಂತರ ಈಗ ಕಾರಟಗಿ ನಗರದಲ್ಲಿ ಬಂದಿದ್ದೇನೆ. ಸನ್ಮಾನ್ಯ ಸಚಿವರ ಒಂದು ಕ್ಷೇತ್ರದಲ್ಲಿ ನಾನು ಈಗ ಇದ್ದೀನಿ, ಕಾರಟಗಿ ಬಸ್ ಸ್ಟ್ಯಾಂಡ್ನಲ್ಲಿ. ಈಗ ನಂತರ ಈಗ ಹೊಸಪೇಟೆಯಿಂದ ಹರಿಹರ, ಹರಿಹರದಿಂದ ಶಿವಮೊಗ್ಗ, ಶಿವಮೊಗ್ಗದಿಂದ ಕಡೂರು, ಕಡೂರದಿಂದ ತಿಪಟೂರು, ತಿಪಟೂರು ಮಾರ್ಗವಾಗಿ ತುಮಕೂರು, ತುಮಕೂರಿನಿಂದ ಬೆಂಗಳೂರಿನ ವಿಧಾನಸೌಧದವರೆಗೆ ಸುಮಾರು 860 ಕಿಲೋಮೀಟರ್ಗಳನ್ನು ಹ್ಯಾಂಡಲ್ ಇಲ್ಲದ ಬೈಕನ್ನು ಓಡಿಸಿ ವಿಶೇಷ ಬೈಕ್ ಸಾಹಸ ಕ್ರೀಡೆ ಮೂಲಕ ಕನ್ನಡ ನಾಡು ನುಡಿಗೆ ಒಂದು ವಿಶಿಷ್ಟ ಜಾಗೃತಿಯನ್ನು ಮೂಡಿಸಬೇಕನ್ನುವ ದೃಷ್ಟಿಯಿಂದ ಈ ಒಂದು ಬೈಕ್ ಸಾಹಸ ಕ್ರೀಡೆಯನ್ನು ಹಮ್ಮಿಕೊಂಡು ಬಂದಿದ್ದೀನಿ ಸರ್. ನಾ ಬಾಗಲಕೋಟೆ ಜಿಲ್ಲೆ ಇಳಕಲ್ ನಗರದ ಈರಣ್ಣ ಜಿ ಕುಂದರ್ಗಿ ಮಠ ಅಂತಂದು. ನಂತರ ಈಗ ಏನಪ್ಪ ಅಂದ್ರೆ ನಾ ಇಡೀ ದೇಶದೊಳಗೆ ಪ್ರಥಮವಾಗಿ ದಾಖಲೆ ಮಾಡಿದ್ದೀನಿ ಸರ್. ಏನು ದಾಖಲೆ ಮಾಡಿದ್ದೀನಿ ಅಂದರೆ, ದೇಶದಲ್ಲೇ ಪ್ರಥಮ ಬಾರಿ ಬಾಗಲಕೋಟೆ ಜಿಲ್ಲಾ ಭವನದಿಂದ ಬೆಂಗಳೂರಿನ ವಿಧಾನಸೌಧದವರೆಗೆ ಹ್ಯಾಂಡಲ್ ಇಲ್ಲದ ಬೈಕನ್ನು ಓಡಿಸಿ ಸುಮಾರು 500 ಕಿಲೋಮೀಟರ್ಗಳನ್ನು ಕ್ರಮಿಸಿ, 550 ಕಿಲೋಮೀಟರ್ಗಳನ್ನು ಕ್ರಮಿಸಿ ದೇಶದಲ್ಲೇ ಪ್ರಥಮ ಬಾರಿ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಮಾಡಿದ್ದೀನಿ. ಮತ್ತು ಎರಡೂ ಕೈ ಕಾಲುಗಳನ್ನು ಹಗ್ಗದಿಂದ ಕಟ್ಟಿಕೊಂಡು ಕಾರನ್ನು ಡ್ರೈವಿಂಗ್ ಮಾಡಿ ಲಿಮ್ಕಾ ದಾಖಲೆ ಮಾಡಿದ್ದೀನಿ. ಅಲ್ಲದೆ ಮತ್ತು ಇನ್ನೊಂದು ರೀ ಸರ್, ನಾನು ಬರೀ ದಾಖಲೆ ಮಾಡೋದಕ್ಕಾಗಿ ಅಷ್ಟೇ ಬೈಕ್ ಓಡಿಸಿಲ್ಲ. ದೇಶ, ಭಾಷಾಭಿಮಾನ, ದುಶ್ಚಟಗಳ ವಿರುದ್ಧ ಆಂದೋಲನ, ಧರ್ಮ ಸಾಮರಸ್ಯ, ಯುವಶಕ್ತಿ ಜಾಗೃತಿ ಹಾಗೂ ವ್ಯಸನ ಮುಕ್ತ ಜಾಗೃತಿಗಾಗಿ ಅಲ್ಲದೆ ಕನ್ನಡ ನಾಡು ನುಡಿ ಜಾಗೃತಿಯಾಗಿ ಒಂದು ವಿಶಿಷ್ಟ ಒಂದು ಜಾಗೃತಿಯನ್ನು ಮೂಡಿಸುವುದರೊಂದಿಗೆ ಸಮಾಜಮುಖಿ ಕಾರ್ಯವನ್ನು ಮಾಡುತ್ತಾ ಈಗಾಗಲೇ 2 ಬಾರಿ ರಾಷ್ಟ್ರಮಟ್ಟದ ಲಿಮ್ಕಾ ದಾಖಲೆಯನ್ನು ಮಾಡಿದ್ದೀನಿ. ನಂತರ ಈಗಾಗಲೇ ನನಗೆ ಕರ್ನಾಟಕ ಸರ್ಕಾರದ ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್, ಯುವಜನ ಸೇವಾ ಕ್ರೀಡಾ ಇಲಾಖೆ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು, ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತು, ಅಲ್ಲದೆ ನಾಡಿನ ಅನೇಕ ಮಠಾಧೀಶರು ಹಾಗೂ ಅನೇಕ ಸಂಘ ಸಂಸ್ಥೆಗಳು ಜಿಲ್ಲೆ, ರಾಜ್ಯ, ರಾಷ್ಟ್ರಮಟ್ಟದ ಪ್ರಶಸ್ತಿಗಳನ್ನು ಕೊಟ್ಟಿದ್ದಾರೆ ಸರ್.
ಓಕೆ.
ಕಡೆ ಕಳಿಸಿದ್ದೀನಿ ಸರ್.
ಅಲ್ಲ, ಇದಾದ್ಮೇಲೆ ಇದು ಬೈಕ್ದಾದ್ಮೇಲೆ ಮತ್ತೇನಾದ್ರು?
ಅದು ನಂದು ಕ್ಯೂನಲ್ಲಿದೆ.
ನೋಡ್ಬೇಕೇನು ಹೊಸದೊಂದು ವಿಚಾರ ಬರಬೇಕು ಸರ್, ಹೊಸ ವಿಚಾರ. ಅದಕ್ಕೆ ಮಾನ್ಯ ಮತ್ತು ಇನ್ನೊಂದು ಈ ಬೈಕ್ ಬಹಳ ವಿಶೇಷತೆಯನ್ನು ಇದೆ. ಏನಪ್ಪ ಅಂತಂದ್ರೆ ಈ ಲೋಗೋ, ಈ ಕರ್ನಾಟಕ ಸುವರ್ಣ ಸಂಭ್ರಮಕ್ಕೆ ಒಂದು ಲೋಗೋವನ್ನು ನಾನು ವಿಶೇಷವಾಗಿ ಅಳವಡಿಸಿದ್ದೀನಿ. ನಂತರ ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ ಒಂದು ಸನ್ಮಾನ್ಯ ಸಚಿವರ ಒಂದು ಆದೇಶದ ಮೇರೆಗೆ, ಕನ್ನಡ ಸಂಸ್ಕೃತಿ ಇಲಾಖೆಯ ಸಚಿವರ ಆದೇಶದ ಮೇರೆಗೆ ಈ ಒಂದು ನಾಮಫಲಕವನ್ನು ಅಳವಡಿಸಿಕೊಂಡು ಬಂದಿದ್ದೀನಿ. ಮಾರ್ಗದುದ್ದಕ್ಕೂ ಕನ್ನಡ ಬಳಸಬೇಕು, ಕನ್ನಡ ಉಳಿಸಬೇಕು, ಕನ್ನಡ ಬೆಳೆಸಬೇಕು, ಕನ್ನಡ ಅನ್ನೋ ಒಂದು ಸಂದೇಶನೂ ಕೂಡ ನಾನು ಕೊಡ್ತಾ ಇದ್ದೀನಿ ಸರ್. ಸನ್ಮಾನ್ಯ ಸಚಿವರು ತಮ್ಮ ಇಲಾಖೆಯಿಂದ ತಮಗೆ ಸಹಾಯ ಸಹಕಾರ ಒಂದು ನೀಡಿ ನಮಗೆ ಪ್ರೋತ್ಸಾಹಿಸಬೇಕಂತ ಅವರಲ್ಲಿ ಮನವಿಯನ್ನು ಮಾಡ್ಕೊತಾ ಇದ್ದೀನಿ.
ರಾಜ್ಯೋತ್ಸವ ಪ್ರಶಸ್ತಿಗೆ.